ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕುಪ್ಯ ತೋಟದಲ್ಲಿದ್ದೀವಿ. ಈಗಾಗಲೇ ನಾವು ಆಲ್ಮೋಸ್ಟ್ ಗಿಡಗಳು ಪ್ಲಾಂಟೇಶನ್ ಮುಗಿತಾ ಬಂದಿದೆ. ಇನ್ನೂ ಸ್ವಲ್ಪ ಇವತ್ತು ಗಿಡಗಳು ತಂದಿದ್ದೀವಿ. ಅದರಲ್ಲೂ ಈಗ ವಿಶೇಷವಾಗಿ ಸ್ವಲ್ಪ ಹನುಮ ಫಲ ಸ್ವಲ್ಪ ಶಾರ್ಟೇಜ್ ಇತ್ತು. ಆಮೇಲೆ ಈ ನಮ್ಮ ಸಂಪಿಗೆ, ಈ ಸಂಪಿಗೆ ಗಿಡ ನೋಡಿ ಏನು is very powerful ಅಂದರೆ, ಈ ಸಂಪಿಗೆ ಗಿಡ ತುಂಬ ಅದ್ಭುತವಾದ ಒಂದು ಗಿಡ ಇದು. ನಿಮ್ಮ ತೋಟದಲ್ಲಿ ಒಂದು ಸಂಪಿಗೆ ಗಿಡವನ್ನು ಹಾಕೊಂಡ್ರೆ ಅದರದ್ದು ಹೂವಿನ ಸ್ಮೆಲ್ಲು ನೀವೆಲ್ಲ ಕೇಳಿರ್ಬೋದು, ಭಾಳ ಸುವಾಸನೆ ಇರ್ತದೆ, ಭಾಳ ಘಮ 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 ಅಂತ ಇರ್ತದೆ. ನಿಮ್ಮ ತೋಟದಲ್ಲಿ ಕನಿಷ್ಠ ಒಂದು ಎಕರೆಯಲ್ಲಿ ಒಂದು ಅಂದರೆ ಒಂದು 4 ಎಕರೆ ಇದ್ರೆ 4 ಸಂಪಿಗೆ ಮರ ಇದ್ದರೆ ಪೂಜೆಗೆ ಹೂವನ್ನು ಹಾಕುದು. ಮತ್ತು ಅದು ಎಷ್ಟು ಸುವಾಸನೆ ಅಂದರೆ ಯಾವುದೇ ನಿಮ್ಮ ಜಮೀನಿಗೆ ಕೀಟಗಳ ಬಾಧೆಯನ್ನು ತಪ್ಪಿಸಲಿಕ್ಕೆ ಸಂಪಿಗೆ ಗಿಡ ತುಂಬ ಒಳ್ಳೆಯದು. ನ್ಯಾಚುರಲ್ ಆಗಿ ಕಾಡುಗಳಲ್ಲೆಲ್ಲ ಹುಳ ಬೀಳ್ದಂಗೆ ಇರಲಿಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ಸಂಪಿಗೆ ಗಿಡದ ಹೂವು ಬಂದಂಥ ಸಮಯದಲ್ಲಿ ಯಾವುದೇ ಕೀಟಗಳು ಬರೋದಿಲ್ಲ. ಬಹುತೇಕ ಏನಾಗುತ್ತೆ ಅಂದರೆ ಗಿಡಗಳಿಗೆ ಯಾವ ವಾತಾವರಣದಲ್ಲಿ ಕೀಟಗಳು ಜಾಸ್ತಿ ಬರ್ತಾವೋ ಆ ಟೈಮಲ್ಲಿ ಸಂಪಿಗೆ ಹೂವು ಆಗುತ್ತೆ. ಆ ಹೂವದ ಸ್ಮೆಲ್ಗೆ ಯಾವುದೇ ಒಂದು ಕೀಟಗಳು ಅಲ್ಲಿಗೆ ಬರೋದಿಲ್ಲ ಅಂತ ಇದು ಒಂದು ಲೆಕ್ಕ ಇದೆ. ಅದೇ ರೀತಿ ಈಗ ಇಲ್ಲಿ ನಾವು ಇನ್ನು ಬೇರೆ ಬೇರೆ ಗಿಡಗಳನ್ನ ಇದು ಅಂಟುವಾಳ ಗಿಡವನ್ನು ತಂದಿದ್ದೇವೆ. ಅಂಟುವಾಳ is very very powerful ಗಿಡ. ಇದು ಅಂಟುವಾಳ ತುಂಬ ಒಳ್ಳೆ ಗಿಡ. ನೀವು ಇದನ್ನು ಅಷ್ಟೇ ಒಂದು ಎಕರೆಗೆ ಒಂದು 2-3 ನಟ್ಕೊಳ್ಬೇಕು. ಮುಂದೆ ಫ್ಯೂಚರಲ್ಲಿ ಈಗಿನೆಲ್ಲ ಸೋಪು ದಿನ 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 ರೇಟ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನೀವು ಸೋಪಿನ ಬದಲಿಗೆ ಕಡಲೆ ಹಸಿಟ್ಟಲ್ಲಿ ಸ್ನಾನ ಮಾಡೋ ಅಭ್ಯಾಸ ಇಡಿ, ಭಾಳ ಒಳ್ಳೇದು. ಭಾಳ ಒಳ್ಳೇದು ಅಂದರೆ ಭಾಳ ಒಳ್ಳೇದು. ಕಡಲೆ ಹಸಿಟ್ಟಲ್ಲಿ ಸ್ನಾನ ಮಾಡೋದು, ಸೀಗೆ ಪುಡಿಲಿ ಸ್ನಾನ ಮಾಡೋದು, ಇದೆಲ್ಲ ನೀವೇ ಸ್ವಂತವಾಗಿ ಮನೇಲಿ ತಂದು ಮಾಡ್ಕೊಳ್ಬೇಕು. ಅದನ್ನ ರಾ ಮೆಟೀರಿಯಲ್ ಸೀಗೆಕಾಯಿಯನ್ನು ಹೊರಗಡೆ ಪರ್ಚೇಸ್ ಮಾಡ್ಕೊಂಡು ಬನ್ನಿ, ನೀವೇ ಪೌಡರ್ ಮಾಡಿ ಅದನ್ನು ಇದು ಬಳಸಿ. ಆಮೇಲೆ ಕಡಲೆಕಾಳನ್ನು ಅಷ್ಟೇ, ಅದನ್ನು ತಂದು ನೀವೇ ಪೌಡರ್ ಮಾಡಿಕೊಂಡು ಮಾಡೋದು ಒಳ್ಳೆಯದು. ಯಾವುದೇ ಕಂಪನಿಯಲ್ಲಿ, ಯಾವುದೇ ಅಡ್ವರ್ಟೈಸ್ಮೆಂಟ್ನಲ್ಲಿ, ಯಾವುದೇ ಪ್ಯಾಕೆಟ್ನಲ್ಲಿ ಬೇರೆಯವರು ಮಾಡಿದ ಬಳಸೋಕ್ಕೆ ಹೋಗಬೇಡಿ. ಅಥವಾ ಬಳಸೇ ಬಳಸಬೇಕು ಅಂತ ಹೇಳಿದ್ರೆ ಅವ್ರು ನಿಜವಾಗ್ಲೂ ಮಾಡ್ತಾ ಇದ್ದಾರಾ ಅಂತ ಹೋಗಿ ನೋಡಿ, ಟೆಸ್ಟ್ ಮಾಡಿ ತಗೊಂಡು ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅದೇ ರೀತಿ ಔದಂಬರ ಗಿಡ, ಹತ್ತಿ ಗಿಡವನ್ನು ಇಲ್ಲಿ ನಾವು ಹಾಕ್ತಾ ಇದ್ದೇವೆ. ಮತ್ತು ಇಲ್ಲಿಯ ಮಾಲೀಕರಿಗೆ ಒಂದು ಸ್ವಲ್ಪ ಏನೋ ಇಂಟ್ರೆಸ್ಟು, ಸಾರ್ವಜನಿಕವಾಗಿ ಏನಾದ್ರು ಮಾಡಬೇಕು, ಶಾಲೆಗಳಿಗೆ ಏನಾದ್ರು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು 20 ಹೊಂಗೆ, ಒಂದು 20 ಆಲದ ಮರ, 20 ಅರಳಿ ಮರ, 20 ಹತ್ತಿ ಮರವನ್ನು ಎಕ್ಸ್ಟ್ರಾ ತಂದು ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಈಗ ತಂದು ಇಲ್ಲಿ ಇಡ್ತಾ ಇದ್ದೇವೆ. ಅದನ್ನು ಅವರು ಬೇಕಾದರೆ ಬೇರೆ ಬೇರೆ ಶಾಲೆ ಕಾಲೇಜುಗಳಿಗೆ ಕೊಡಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನು ತಂದು ಹಾಕ್ತೇವೆ. ಯಾಕೆಂತ ಹೇಳಿದ್ರೆ ಆಲದ ಮರ ಭಾಳ ಅದ್ಭುತವಾದ ಮರ ಇದು. ನೀವು ಇದನ್ನು ಯಾರೂ ಕೂಡ ಕಟ್ ಮಾಡಿ ಮಾರೋದಿಲ್ಲ, ಇದು ಪ್ರಕೃತಿಯಲ್ಲಿ ಇರ್ತದೆ. ಅದರಿಂದ ಆದಷ್ಟು ಎಲ್ಲರೂ, ನಾನು ಹೇಳ್ತೀನಲ್ವಾ, ಬರ್ತ್ಡೇಗೆ ಕೇಕ್ ಕಟ್ ಮಾಡೋ ಬದಲು ಇಂಥ ಗಿಡಗಳನ್ನ ನಡಿ, ಅದರಿಂದ ನಿಮಗೆ ತುಂಬ ಒಳ್ಳೇದಾಗ್ತದೆ. ಮತ್ತು ನೀವು ಅದನ್ನು ಯಾವಾಗಲೂ ಬಳಸಿ ನೋಡಿ. ಆಮೇಲೆ ಡ್ರ್ಯಾಗನ್ ಫ್ರೂಟು ಇದು. ಡ್ರ್ಯಾಗನ್ ಫ್ರೂಟ್ ನೀವು ನಡಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ಒಂದು ಕಡ್ಡಿಯನ್ನು ನೀವು ನಡ್ತೀರಿ, ಅದು ನಟ್ಟು ಹೊಸ ಸುಳಿ ಒಂದು ಬರಬೇಕು. ನೋಡಿ, ಇದು ಈಗ ಹೊಸ ಸುಳಿ, ಇದು ಇದರಲ್ಲಿ ಮುಳ್ಳಿದೆ, ಅದರಿಂದ ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ಇದು ಡ್ರ್ಯಾಗನ್ ಫ್ರೂಟ್ ನಾವು ಹಾಕಿರೋ ಪೀಸ್ ಇದು. ಅದ್ರಲ್ಲಿ ನೋಡಿ ಇದು ಬಂದಿರೋದು ಸುಳಿ. ಈ ಸುಳಿ ಬಂದ ಮೇಲೆ ನಾವು ನಡಬೇಕು. ಈ ತರ ಎಲೆ ಬರ್ತದೆ, ಹೊಸ ಒಂದು ಎಲೆ ಬರ್ತದೆ, ಇದು ಒಂದು ಚಿಗುರು. ಈ ಚಿಗುರು ಬಂದ ಮೇಲೆ ನಡಬೇಕು. ನೀವು ನಟ್ಟಿರೋ ಕಡ್ಡಿ ಅಲ್ಲಿ ಕವರಲ್ಲಿ ಇರಬೇಕು, ಅಲ್ಲಿ ಮೇಲೆ ಒಂದು ಸುಳಿ ಬಂದ ಮೇಲೆ ನೀವು ನಟ್ರೆ ಅದು ಬಹಳ ಚೆನ್ನಾಗಿ ಅದು ಬರ್ತದೆ. ಆಮೇಲೆ ಇದೆಲ್ಲ ಬೇರೆ ಬೇರೆ ಹೂವಿನ ಗಿಡಗಳೆಲ್ಲ ತಗೊಂಡಿದ್ದೀವಿ.
ಆಮೇಲೆ ಸ್ವಲ್ಪ ಇಲ್ಲಿ ಕ್ರೋಟನ್ ಗಿಡ ಅಲ್ಲಿ ಇದೆ, ಅದನ್ನು ಇವಾಗ ಕೆಲವು ಕಡೆಗೆಲ್ಲ ಹಾಕಿ ಆಲ್ಮೋಸ್ಟು ನಾವು ಇನ್ನೊಂದು ವಾರದೊಳಗಡೆ ಇಲ್ಲೆಲ್ಲ ಗಿಡಗಳ ಪ್ಲಾಂಟೇಶನ್ನ ಮುಗಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಹಂತ ಹಂತವಾಗಿ ನಡೆಯುತ್ತೆ. ಒಂದೊಂದು ಸಲ ಕೆಲಸ ಮಾಡುವಾಗ ಮಿಷಿನ್ಗಳು ಕೆಲಸ ಕೊಟ್ಬಿಡ್ತವೆ, ಗುಂಡಿ ತೆಗೆಯೋ ಮಿಷಿನ್ಗಳೆಲ್ಲ ಸಮಸ್ಯೆ ಕೊಡ್ತವೆ. ಆಮೇಲೆ ಬೇರೆ ಬೇರೆ ಒಂದೊಂದು ಥರ ಈ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳ್ತೀರಲ್ಲ, ಆ ಥರದ ಒಂದೊಂದು ಸಮಸ್ಯೆಗಳು ಸ್ಟಾರ್ಟ್ ಆಗ್ಬಿಡ್ತವೆ. ಈಗ ನೋಡಿ, ಆ ಜಟ್ರೋಪ ಎಲ್ಲ ಕ್ಲೀನಾಗಿ ಎಲ್ಲ ಬೇಲಿಯ ಪಕ್ಕದಲ್ಲಿ ಎಲ್ಲ ಜಟ್ರೋಪ ಸೈನಿಕರಂತೆ ನಿಂತಿದೆ. ಅದೆಲ್ಲ ಸೈನಿಕರಂತೆ ನಿಂತಿದೆ, ಅದು ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇಲ್ಲೆಲ್ಲ ಈಗ ಲೈನಲ್ಲಿ ಎಲ್ಲ ನಾವು ನಟ್ಟಿರೋಂಥ ಗಿಡಗಳಲ್ಲಿ ಎಲ್ಲ ಲೈನ್ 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 ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇವೆ. ನೀವು ನೋಡುವಾಗ ಕಾಣ್ಬೋದು, ಎಲ್ಲ ಹಸಿರು ಹಸಿರಾಗಿ ನೋಡಿ, ಎಷ್ಟು ಇಂಥ ಬೇಸಿಗೆಯಲ್ಲೂ ಇಷ್ಟು ಹಸಿರಾಗಿದೆ ಅಂತ ಹೇಳಿದ್ರೆ, ಭೂಮಿಯಲ್ಲಿ ನಾವು ಆರ್ಗಾನಿಕ್ ಕಾರ್ಬನ್ನ ಮೊದಲು ಡೆವಲಪ್ ಮಾಡ್ಕೋಬೇಕು. ಮತ್ತೆ ಕ್ರಮಬದ್ಧವಾಗಿ ಯಾವ ಯಾವ ಗಿಡವನ್ನ ಯಾವ ಯಾವ ಅಂತರದಲ್ಲಿ ಹಾಕಬೇಕು ಅನ್ನೋದು ಬಹಳ ಮುಖ್ಯ. ಯಾವ ಸೀಸನ್ ಅಂತ ಮುಖ್ಯ ಅಲ್ಲ, ಸೀಸನ್ನಲ್ಲಿ ಗಿಂತ ನಿಮಗೆ ಏನಂದ್ರೆ ನಿಮ್ಮ ಜಮೀನಲ್ಲಿ ನೀರಿದ್ರೆ ನೀವು ಯಾವಾಗ ಬೇಕಾದರೂ ಗಿಡಗಳನ್ನ ಅದು ಪ್ಲಾಂಟೇಶನ್ ಮಾಡ್ಬೋದು. ಈಗ ಇಲ್ಲಿ ನೀರು ಕರೆಂಟ್ ಬಂದಿದೆ, ಈಗ ಇಲ್ಲಿ ಮೋಟ್ರು ನೀರು ಕಾಯ್ತಾ ಇದೆ. ಅದೇ ರೀತಿ ಇನ್ನು ಇಲ್ಲಿ ಬೇರೆ ಬೇರೆ ನಾವು ಕಾಡು ಗಿಡಗಳನ್ನೆಲ್ಲ ನೆಡೋದು, ಈ ಕಾಡು ಗಿಡ ನೆಡೋದು ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ, ಅದನ್ನ ಇಲ್ಲಿ ನಡಕ್ಕೆ ಶುರು ಮಾಡಿದ್ದೇವೆ. ಹಾಗೆ ನೋಡಿ, ಇಲ್ಲೆಲ್ಲ ಸಾಲು ಸಾಲಲ್ಲಿ ಈಗ ಗಿಡಗಳ ಮಧ್ಯದಲ್ಲಿ ಕಳೆಗಳು ಈಗ ಬರ್ತಾ ಇದೆ. ಮತ್ತೆ ಈ ಗ್ಲೀಸಿಡಿ ಎಲ್ಲ ಕಂಪ್ಲೀಟ್ ಎಲ್ಲ ಚಿಗುರ್ತಾ ಇದೆ. ಇನ್ನು ಇಲ್ಲಿ ಕೆಲವು ಗಿಡಗಳು ಗುಂಡಿ ತೆಗೆದಿದ್ದೇವೆ. ಅದೆಲ್ಲ ಇವತ್ತು ಕಾಡು ಮರಗಳನ್ನೆಲ್ಲ ನಾವು ಇವತ್ತು ಫಿಲಪ್ ಮಾಡ್ತೇವೆ. ಇಲ್ಲೆಲ್ಲ ಕಾಡು ಮರದ ಇದನ್ನೆಲ್ಲ ಇಲ್ಲಿ ನಟ್ಟಿದ್ದೀವಿ. ಅದೆಲ್ಲ ಈಗ ಒನ್ ಬೈ ಒನ್ ಗಿಡಗಳನ್ನ ನಡ್ಕೊಂಡು ಹೋದಾಗ ನಿಮಗೆ ಅದು ಅರಿವಾಗುತ್ತೆ. ಈಗ ನೋಡಿ, ಇಲ್ಲಿ ಗ್ಲೀಸಿಡಿ ಹಾಕಿದ್ದೀವಿ. ಗ್ಲೀಸಿಡಿಯಲ್ಲೆಲ್ಲ ಈಗ ನಾವು ಹಾಕಿರುವಂಥ ನವಧಾನ್ಯಗಳೆಲ್ಲ ಈಗ ಎಲ್ಲ ಹುಟ್ಟಿದೆ. ಈ ಥರ ಬಂದಿರೋದನ್ನ ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಇದೆಲ್ಲ ನೇರಳೆ ನೋಡಿ, ಇದೆಲ್ಲ ಎಲ್ಲ ಚಿಗುರು ಬರ್ತಾ ಇರ್ತದೆ. ಹಾಗೆ ನಿಮಗೆ ಇಲ್ಲಿ ನೋಡುವಾಗ ಎಲ್ಲ ಕಂಪ್ಲೀಟ್ ನೋಡಿ ಆಗಲೇ ಈಗ ಒಂದೂವರೆ ತಿಂಗಳಾಗಿದೆ. ಈಗ ತೋಟ ಶುರು ಮಾಡಿ ಈಗ ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಲ್ಲಿ ನಿಮಗೆ ಈ ರೀತಿಯ ಒಂದು ಕಾಣಿಸ್ತಾ ಇದೆ. ಎಲ್ಲ ಕಳೆಗಳನ್ನ ನಾವು ಇವಾಗ ಭಾಳ ಕಂಟ್ರೋಲಲ್ಲಿ ತೆಗಿಬೇಕು ಕಳೆಯನ್ನು. ನಾವು ಜಾಸ್ತಿ ಕಳೆಗಳನ್ನು ತುಂಬ ಪಕ್ಕದಲ್ಲಿ ಇರೋ ಕಳೆಗಳನ್ನ ಸ್ವಲ್ಪ ತಗೊಂಡು ನಾವು ದಾರಿಯನ್ನು ಫ್ರೀ ಮಾಡ್ಕೊಳ್ಬೇಕು. ಇದು ನಾವೀಗ ಕುಪ್ಪಿಯ ತೋಟದ ಮಧ್ಯದ ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ನೀವು ಫಸ್ಟ್ನ ವಿಡಿಯೋನ ನೋಡುವಾಗ ನಿಮ್ಗೆ ಗೊತ್ತಾಗ್ಬೋದು, ನಾವು ಗಿಡಗಳು ನೆಡುವಾಗ ತೆಂಗಿನ ಗಿಡಗಳು ಮಾತ್ರ ಅಲ್ಲಿತ್ತು. ಆಮೇಲೆ ಇನ್ನು ಬೇರೆ ಬೇರೆ ಗಿಡಗಳನ್ನ ನಾವು ಹಂತ ಹಂತವಾಗಿ ಹಾಕ್ಕೊಂಡು ಬಂದಿದ್ದೇವೆ.
ಅದರಲ್ಲಿ ಗ್ಲಿಸಿಡಿಯಾ ಅಂತೂ ಭಾಳ ಅದ್ಭುತವಾಗಿ ಸಿಗುತ್ತೆ. ಗ್ಲಿಸಿಡಿಯಾ ಯಾವಾಗಲೂ ಅಷ್ಟೇ, ಗ್ಲಿಸಿಡಿಯಾದ ಪಕ್ಕದಲ್ಲಿ ಯಾವುದೇ ಗಿಡ ಇದ್ರೂ ಭಾಳ ಅದ್ಭುತವಾಗಿ ಬರ್ತದೆ. ಯಾಕೆಂತಂದರೆ ಆ ಗ್ಲಿಸಿಡಿಯಾದಲ್ಲಿ ಇರುವಂಥ ಒಂದು ಪೋಷಕಾಂಶಗಳು ನಿಮ್ಮ ಏನು ಹೇಳ್ತೀರಿ ನೀವು NPK ಅಂದ್ಬಿಟ್ಟು ಸುಫಲ, ಯೂರಿಯಾ, ಪೊಟ್ಯಾಸು ಯಥೇಚ್ಛವಾಗಿ ಸಿಕ್ಕೋದೇ ನಮಗೆ ಇದರಿಂದ, ಯಾವುದು ನಮ್ಮ ಗ್ಲಿಸಿಡಿಯಾ ಗಿಡದಿಂದ. ಅದಕ್ಕೆ ನೀವು ಕನಿಷ್ಠ ಗ್ಲಿಸಿಡಿಯಾ ಗಿಡ ನೆಟ್ಟು ಅದನ್ನು ನರ್ಸರಿಯಲ್ಲಿ ಕವರ್ ಮಾಡಿ ಬೆಳೆಯುವ ಗಂಟ ಸ್ವಲ್ಪ ಕಷ್ಟ. ಆಮೇಲೆ ತುಂಬ ಜಿಲ್ಲೆಗಳಲ್ಲಿ ಈಗ ಅಂದರೆ ಕೊಡಗು, ಶಿವಮೊಗ್ಗ, ಉಡುಪಿ ಅಲ್ಲೆಲ್ಲ, ಚಿಕ್ಕಮಗಳೂರು ಅಲ್ಲೆಲ್ಲ ಮಳೆ ಚೆನ್ನಾಗಿ ಆಗೋದ್ರಿಂದ ಗ್ಲಿಸಿಡಿಯಾ ಗಿಡದ ಕಡ್ಡಿಯನ್ನೇ ನೇರವಾಗಿ ನೆಡ್ಬೋದು. ಆದರೆ ಅದನ್ನು ನಾವು ನಮ್ಮ ಬೇರೆ ಕಡೆ ಮಾಡೋಕ್ಕಾಗೋದಿಲ್ಲ, ಕರ್ನಾಟಕದ ಬೇರೆ ಜಿಲ್ಲೆಗಳಲ್ಲಿ ಆ ಥರ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಯಾವಾಗಲೂ ಆ ರೀತಿ ಮಾಡ್ಕೋಬೇಕು. ಈಗ ನೋಡಿ, ಇವಾಗ ಈ ಅಗಸೆ ಲೈನಲ್ಲಿ ನಾವು ಈಗ ಅಗಸೆ ಲೈನ್ನ ಕ್ಲೀನಾಗಿ ಬರೀ ಒಂದು ಅದೇ ಎಡಬಲ ಒಂದು ಅರ್ಧ ಅಡಿ ಮಾತ್ರ ಕಳೆ ಕ್ಲೀನ್ ಮಾಡ್ತೀವಿ. ಬಾಕಿ ಇರೋ ಕಳೆಗಳೆಲ್ಲ ಕಳೆ ಹಾಗೇ ಇರಬೇಕು. ಆ ಕಳೆ ಹಾಗೆ ಇದ್ದಾಗ ಏನಾಗ್ತದೆ, ಒಂದು ಸಣ್ಣ ಇಬ್ನಿ ಬಿದ್ದರೆ ಆ ಭೂಮಿಯಲ್ಲಿ ಏನಾಗ್ತದೆ, ತೇವಾಂಶ ಅಲ್ಲಿ ಕಾಪಾಡ್ಕೊಳ್ತದೆ. ಮತ್ತು ನಾವು ಹಾಯಿಸಿದ ನೀರು ಅಷ್ಟೇ ಆವಿ ಬೇಕಾಗೋದಿಲ್ಲ. ನೋಡಿ, ಇದು ಅಷ್ಟೇ, ಇವಾಗ ನುಗ್ಗೆ ನೋಡಿ, ಇವಾಗ ಸಾಲಲ್ಲಿ ಕ್ಲೀನಾಗಿ ಇಷ್ಟಾಗಲ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೇವೆ. ಅದ್ರದ್ದು ಎಡಬಲ ಕಳೆ ಹಾಗೇ ಇರಬೇಕು. ಅದು ನಿಮ್ಗೆ ಏನಾಗ್ತದೆ ಅಂತಂದರೆ ನೋಡಿ, ಈ ಥರ ಸಾಲು ಸಾಲು ಕ್ಲೀನ್ ಮಾಡ್ಕೋಬೇಕು. ಈ ಥರ ಸಾಲು ಸಾಲು, ಈ ಥರ ಸಾಲು ಕ್ಲೀನ್ ಮಾಡಬೇಕು. ಇದು ಹಾಗೆ, ಇದು ನಮ್ಮ ಅಗಸೆ ಲೈನು ಅಷ್ಟೇ, ಎಡಬಲ ಒಂದು ಅರ್ಧ ಅಡಿ ಮಾತ್ರ ಕ್ಲೀನ್ ಮಾಡಿದ್ದೇವೆ. ಕ್ಲೀನ್ ಮಾಡಿದ್ದು ಮಾಡದಿರೋದು ನಿಮಗೆ ಗೊತ್ತಾಗ್ತದೆ. ಮಧ್ಯದಲ್ಲಿರೋದು ನಾವು ಹಾಗೆ ಬಿಟ್ಕೊಳ್ಬೇಕು. ಮತ್ತು ಇದು ಗ್ರೀನ್ ಸೀಡಲ್ಲಿ ಈಗ ನಾವೇನು ಈಗ ಸದ್ಯಕ್ಕೇನು ಇದು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಇದೆಲ್ಲ ಆದಮೇಲೆ ಇದನ್ನ ಕ್ಲೀನ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ಇದು ಇವಾಗ ಈ ಥರ ಇದಿದೆ. ಇದು ಸ್ವಲ್ಪ ಈಗ ಸ್ವಲ್ಪ ಈ ಥರ ಇದಕ್ಕೆ ಕಾಂಪಿಟೇಷನ್ ಆಗ್ಬಾರ್ದು ಅಂದರೆ ಇದೊಂದು ಸ್ವಲ್ಪ ಇಲ್ಲಿ, ಇದೊಂದು ಸ್ವಲ್ಪ ಮೇಲ್ಗಡೆ ಇದು ಬರೋದನ್ನ ಇದು ಸ್ವಲ್ಪ ಕಿತ್ತಾಕ್ಬಿಡ್ಬೇಕು. ಈಗ ಈ ಕಿತ್ತಾಕ್ಬಿಟ್ರೆ ಈ ಗಿಡಕ್ಕೆ ಫ್ರೀ ಆಗ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ಕಳೆ ನಾವು ನಟ್ಟಿರೋ ಗಿಡದಿಂದ ಮೇಲೆ ಬರಬಾರ್ದು. ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು, ಕಳೆನೂ ಕೂಡ ಗೊಬ್ಬರನೇ, ಅದು ಬೆಳೆನೇ. ಆದರೆ ಅದೇನಂತ ಹೇಳಿದ್ರೆ, ನಾವು ನಟ್ಟಿರೋ ಗಿಡದಿಂದ ಕೆಳಗಡೆ ಇದ್ರೆ ಅದು ನಮಗೆ ಗೊಬ್ಬರ ಮತ್ತೆ ಅದು ಬೆಳೆ. ನಾವು ನಟ್ಟಿರೋ ಗಿಡದಿಂದ ಮೇಲೆ ಹೋದಾಗ ಅದು ಕಳೆ. ಇಷ್ಟೇ ತಿಳ್ಕೊಳ್ಳಿ ನೀವು. ಕಳೆ ಯಾವಾಗಲೂ ನಿಮ್ಮ ಜಮೀನಲ್ಲಿ ಅರ್ಧ ಅಡಿ ಎತ್ತರದಲ್ಲಿ ಇರಬೇಕು, ಅರ್ಧ ಅಡಿ ಮಂದವಾಗಿ ಕಳೆ ಇರಬೇಕು. ಬರೀ ಕೆಂಪು ಮಣ್ಣು ಬರೋ ಥರ ನೀವು ಮಾಡ್ಕೊಳ್ಬಾರ್ದು. ಅದರಿಂದ ಕಳೆನೂ ಕೂಡ ನಮ್ಮ ಪಾಲಿಗೆ ವರ. ಕಳೆ ಮತ್ತೆ ಎರೆಹುಳ ಇದು ರೈತನ ಎರಡು ಕಣ್ಣುಗಳಿದ್ದಾಗೆ. ಅದಕ್ಕೆ ಕೆಲವರು ನಮ್ಮ ಜಮೀನಲ್ಲಿ ಕಳೆ ಜಾಸ್ತಿ ಆಗೋಯ್ತು ಅಂತ ಕೊರಗಬಾರ್ದು. ಹಾಗೆ ನೋಡಿ, ಈಗ ಇಲ್ಲಿ ಸಪೋಟ ಇಲ್ಲಿ ಗಿಡವನ್ನ ಹೀಗೆ ಇದೆ, ಇದಕ್ಕೆ ನಾವು ಕಸಿ ಕಟ್ಟಿದ್ದೇವೆ. ಇದನ್ನ ಈಗ ಒಂದು 15 ದಿನ ಆಗಿರೋದ್ರಿಂದ ನಾವೇನು ಮಾಡ್ಬೋದು, ಇದನ್ನ ಕ್ಲೀನಾಗಿ ಇವಾಗ ನಾವು ಅದನ್ನ ಬಿಚ್ಚಬೋದು. ಈ ರೀತಿ ನಿಧಾನದಲ್ಲಿ ಏನು ಮಾಡಬೇಕು, ನೀವು ಒಂದು ಶಾರ್ಪ್ ಆಗಿರುವಂಥ ಒಂದು ಬ್ಲೇಡ್ ತಗೊಳ್ಬೇಕು. ಬ್ಲೇಡ್ ತಗೊಂಡು ಈಗ ನಟ್ಟು 15 ದಿನ ಆದಮೇಲೆ ಮೆಲ್ಲಗೆ ಇಲ್ಲಿ ಕಟ್ ಮಾಡ್ಬೇಕು. ಇಲ್ಲಿ ಗಿಡಕ್ಕೆ ಕಡ್ಡಿಗೆ ಕಾಂಡಕ್ಕೆ ತೊಂದರೆ ಆಗಬಾರ್ದು. ಈಗ ಮಾಡ್ಕೊಂಡು ನಿಧಾನದಲ್ಲಿ ಈ ರೀತಿ ಮಾಡ್ಕೊಂಡು ಈ ರೀತಿ ಕ್ಲೀನಾಗಿ ಪ್ಲಾಸ್ಟಿಕ್ ಕವರನ್ನು, ಪ್ಲಾಸ್ಟಿಕ್ ಸುತ್ತಿರ್ತೀವಲ್ಲ, ಈ ಸುತ್ತಿರೋದು ಪ್ಲಾಸ್ಟಿಕನ್ನು ಈ ರೀತಿ ತೆಗೆದುಬಿಡ್ಬೇಕು. ಈಗ ಇದ್ರ ಬಗ್ಗೆ ನಮಗೆ ತುಂಬ ಚೆನ್ನಾಗಿ ನಮ್ಮ ಹೆಗ್ವಾಡಿಪುರದ, ನಮ್ಮ ಹೆಗ್ವಾಡಿಪುರ ಅಲ್ವಾ, ಹೆಗ್ವಾಡಿಪುರದ ಶಿವಕುಮಾರ್ ಅವರು ಭಾಳ ಚೆನ್ನಾಗಿ ಇದ್ರ ಬಗ್ಗೆ ನಿಮಗೆ ಮಾಡ್ತಾರೆ. ಅವರಲ್ಲಿ ಟ್ರೈನಿಂಗು ಸಿಗುತ್ತೆ. ಕಸಿ ಹೇಗೆ ಮಾಡೋದು, ಗಿಡಗಳು ಹೇಗೆ ಮಾಡೋದು, ನರ್ಸರಿ ಹೇಗೆ ಮೇಂಟೈನ್ ಮಾಡೋದು ಅನ್ನೋದು ಒಂದು ಅದ್ಭುತವಾದ ಜ್ಞಾನ ಇರುವಂಥ ಒಬ್ಬ ವ್ಯಕ್ತಿಯವರು. ಅವ್ರ ಹತ್ರ ನೀವೆಲ್ಲರೂ ಹೋಗಿ ಒಂದು 8 ದಿನ 10 ದಿನ ಕಲ್ತ್ಕೊಂಡ್ರೆ ಕೃಷಿಯ ವಿಜ್ಞಾನಿಗಳ ಹತ್ರ ಏನು ಸಿಗುತ್ತೋ, ಇವತ್ತು ನಮ್ಮ ಕೃಷಿ ಅಧಿಕಾರಿಗಳು, ಕೃಷಿ ವಿಜ್ಞಾನಿಗಳು ಅಂತ ಏನಿದ್ದಾರೆ ಅವರ 10 ಜನರ ಹತ್ರ ಹೋಗೋದು ಒಂದೇ. ನೀವು ನಮ್ಮ ಹೆಗ್ವಾಡಿಪುರದ ಶಿವಕುಮಾರ್ ಅವ್ರ ಹತ್ರ ನೀವು ಹೋಗಿ ಕುಳಿತುಕೊಂಡ್ರೆ ಅದೊಂದು ಜ್ಞಾನದ ಭಂಡಾರ, ಅದೊಂದು ಅದ್ಭುತವಾದ ವ್ಯಕ್ತಿ. ಅವರಲ್ಲಿ ಭಾಳ ಇಂಟ್ರೆಸ್ಟ್ ಇದೆ ಅವ್ರಿಗೆ. ಅವ್ರು ಏನು ಮಾಡ್ತಾರೆ ಅಂದರೆ ಬಾಕಿಯವ್ರಿಗೆಲ್ಲರಿಗೂ ಅದನ್ನು ಉಚಿತವಾಗಿ ಆ ವಿದ್ಯೆಯನ್ನು ಅವ್ರು ಹೇಳ್ಕೊಡ್ತಾರೆ. ನೀವು ಖಂಡಿತ ಅಂಥವ್ರ ಹತ್ರ ಒಂದು ಸಂಪರ್ಕ ಇಟ್ಕೊಳ್ಳಿ. ಅವ್ರ ಹತ್ರ ಸಂಪರ್ಕ ಇಟ್ಕೊಂಡಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಜ್ಞಾನ ಜಾಸ್ತಿ ಆಗ್ತದೆ. ಮತ್ತು ಅವ್ರು ಹೇಳೋದು ಪ್ರಾಕ್ಟಿಕಲ್, ಅಧಿಕಾರಿಗಳು ವಿಜ್ಞಾನಿಗಳು ಹೇಳೋದು ಥಿಯರಿ, ಅವರ ಪ್ರಾಕ್ಟಿಕಲ್ ಅನುಭವ. ಅಂಥ ವ್ಯಕ್ತಿಗಳು ನಿಮಗೆ ಸಿಕ್ಕೋದು ಭಾಳ ಅಪರೂಪ. 10 ವಿಜ್ಞಾನಿಗಳು ಒಂದೇ, ಶಿವಕುಮಾರ್ ಒಂದೇ. ಅದರಿಂದ ಹೆಗ್ವಾಡಿಪುರದ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿ ಈ ಥರ ಯಾವ ರೀತಿ ಕಸಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಯಾವ ಗಿಡಗಳಿಗೆ ಹೇಗೆ ಹೇಗೆ ಮಾಡಬೇಕು, ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನ ಅವ್ರಿಗೆ ನಿಮಗೆ ಅದ್ಭುತವಾಗಿ ಹೇಳ್ಕೊಡ್ತಾರೆ. ನೀವು ಅಂಥ ವ್ಯಕ್ತಿಗಳನ್ನ ಭೇಟಿ ಮಾಡೋದು ನಿಮ್ಮದೊಂದು ಭಾಗ್ಯ. ಅವಕಾಶ ಸಿಕ್ಕಿದಾಗ ನೀವು ಭೇಟಿ ಮಾಡಿ ಅನುಭವನ ತಿಳ್ಕೊಳ್ಳಿ.